ನಗರದ ಹೆಗ್ಗೇರೆ ತಾಯಮ್ಮ ಪ್ರೌಢಶಾಲೆಯಲ್ಲಿ ಮಕ್ಕಳ ಪ್ರಬಂಧ ಸ್ಪರ್ಧೆ ವೀಕ್ಷಿಸಿದ ಪ್ರಧಾನ ಹಿರಿಯ ನ್ಯಾಯಾಧೀಶರಾದ ಎಚ್ಆರ್ ಹೇಮಾ ಹಾಗೂ ಅಪ್ಪರ್ ಸಿವಿಲ್ ಹಿರಿಯ ನ್ಯಾಯಾಧೀಶರಾದ ಬಿಆರ್ ಪುನೀತ್ ಮಕ್ಕಳ ಪ್ರಬಂಧ ಸ್ಪರ್ಧೆಗೆ ವೀಕ್ಷಿಸಿ ಮಾತನಾಡಿದರು. ಪ್ರಬಂಧ ಸ್ಪರ್ಧೆ ಬರೆಯುತ್ತಿದ್ದ ಮಕ್ಕಳಿಗೆ ಉತ್ತಮವಾಗಿ ಬರೆದು ಪೋಷಕರಿಗೆ ಹಾಗೂ ಶಿಕ್ಷಕರ ಗೌರವ ಉಳಿಸಿ ಶಿಕ್ಷಣದಿಂದ ಜೀವನದಲ್ಲಿ ಏನೆಲ್ಲ ಸಾಧಿಸಬಹುದು, ಈ ನಿಟ್ಟಿನಲ್ಲಿ ಮಕ್ಕಳು ಇಂಥ ಪ್ರಬಂಧ ಸ್ಪರ್ಧೆಗಳಿಗೆ ಭಾಗವಹಿಸಿ ಶಿಕ್ಷಣದ ಕಡೆ ಒತ್ತು ಕೊಡಿ ಎಂದರು. ಅಲ್ಲದೆ ಶಾಲಾ ಸುತ್ತಮುತ್ತಲಿನ ಸ್ವಚ್ಛತೆಯನ್ನು ಕಾಪಾಡಿ, ಮಕ್ಕಳಿಗೆ ಬಿಸಿಯೂಟದ ಹೆಚ್ಚಿನ ಕಾಳಜಿ ವಹಿಸಿ ಶಾಲಾ ಮಕ್ಕಳಿಗೆ ಶುದ್ಧ ನೀರಿನ ವ್ಯವಸ್ಥೆ ಮಾಡಿ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಎಸ್ ಸುರೇಶ್ ಅವರಿಗೆ ತಿಳಿಸಿದ್ದಾರೆ. ಅಲ್ಲದೆ ಶಾಲಾ ಆವರಣದಲ್ಲಿದ್ದ ನ್ಯಾಯಬೆಲೆ ಅಂಗಡಿ ಮಾಲೀಕರಿಗೆ ಶಾಲಾ ಸಮಯದಲ್ಲಿ ಗದ್ದಲು ಗಲಾಟೆಗಳನ್ನು ಮಾಡುವಂತಿಲ್ಲ, ಅದನ್ನು ಮೀರಿ ನೀವು ಏನಾದರೂ ಶಾಲಾ ಮಕ್ಕಳಿಗೆ ತೊಂದರೆ ಕೊಟ್ಟರೆ ಕಾನೂನಿನ ಶಿಸ್ತಿನ ಕ್ರಮವನ್ನು ತೆಗೆದುಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಶಾಲಾ ಮುಖ್ಯೋಪಾಧ್ಯಾಯರಾದ ಎ ವೀರಣ್ಣ, ಶಿಕ್ಷಕರಾದ ಪ್ರಾಣೇಶ್, ರಾಜಕುಮಾರ, ಪ್ರದೀಪ್, ಸುಜಾತ, ಉಮಾ, ವೀಣಾ ಸೇರಿದಂತೆ ಕೋರ್ಟು ಸಿಬ್ಬಂದಿಗಳು ಹಾಗೂ ಶಿಕ್ಷಕರು, ಶಿಕ್ಷಕಿಯರು ಭಾಗವಹಿಸಿದರು.
ಹ್ಞೂ ಇಲ್ಲ, ಇನ್ನೂ ಸ್ವಲ್ಪ ಬರ್ಬೇಕು.
ಹ್ಯಾಪಿ ಈ ಕಡೆ.
ಇದು ಹಾಕಿದ್ರು ಮೇಡಮ್, ಇಲ್ಲಿ ಹೆಗ್ಗೆರೆದು.
ಭಾಳ ಚೆನ್ನಾಗಿ ಮಾಡಿದ್ದಾರೆ ಮೇಡಮ್. ಒಳಗೆಲ್ಲ ಭಾಳ ಚೆನ್ನಾಗಿದೆ, ಹೈಟೆಕ್ ಇದೆ ಮೇಡಮ್. ಆಮೇಲೆ ಅಂಗವಿಕಲ ಮಗು ಕುತ್ಕೊಳ್ಳೋಕ್ಕೂ ವ್ಯವಸ್ಥೆ ಇದೆ ಮೇಡಮ್.
ಹೌದು, ಸೈಂಟಿಫಿಕಲಿ ಇದು ಮಾಡಿದ್ದಾರೆ.
ಹೌದು ಹೌದು ಮೇಡಮ್.
ಇದು ಒಂದು ಮತ್ತು ಇದು ಒಂದು ಮೇಡಮ್, ನಮ್ಮ ಇದು ಸ್ಟಾಫ್ದು.
ಪ್ರೊಸೀಜರಲ್ಲಿ ಇರುತ್ತಲ್ಲ ಮೇಡಮ್, ಒಂದು ಮಾಡಿರ್ತಾರೆ.
ಅದರಿಂದ ಮಕ್ಕಳಿದೆ, ಇಲ್ಲಿ ಮಕ್ಕಳು ಮಾಡ್ತಾರೆ. ಈಗ ತೊಂದರೆ ಇಲ್ಲ. ಹ್ಞೂ.
ಸಫಿಷಿಯೆಂಟ್ ಶೌಚಾಲಯ ವ್ಯವಸ್ಥೆ.
ಇನ್ನೊಂದು ಬ್ಲಾಕ್ ಕೊಡಕ್ಕೆ ಕೇಳಿದ್ರು ಮೇಡಮ್.
ಬೇಕಿದೆಯಾ? ಅವಶ್ಯಕತೆ ಇದೆಯಾ?
ಅಂದರೆ seven thousand seven hundred above ಇರೋದ್ರಿಂದ ಇನ್ನೊಂದು ಬ್ಲಾಕ್.
ಅಟ್ ಎ ಟೈಮ್ ಬಂದಾಗ
ಶುದ್ಧ ಕುಡಿಯೋ ನೀರಿನ ಒಂದು ಸಮಸ್ಯೆ ಇದೆ ಮೇಡಮ್. ಅದು ಇತ್ತೀಚಿನ ಮುಂದಿನ ದಿನಗಳಲ್ಲಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಯಾಕಂದರೆ ಭಾಳ ಜನ
ಒಂದು ಹಾಕ್ಸಿದ್ರೆ ಕೆಲವೊಂದು
ಹಾಂ, ಭಾಳಷ್ಟು ಅನುಕೂಲ.
ಹೌದು, ಹೌದು.
ಫಂಕ್ಷನ್ಗೆ ಅನುಕೂಲ ಆಗುತ್ತೆ.
ಹೌದು.
ಹಾಂ
ಇಲ್ವಾ ಬಿ ಅವರ
ಮಳೆಗಾಲದಲ್ಲೆಲ್ಲ
ಸರ್,
ಇಲ್ಲ ಇಲ್ಲ ಸರ್.
ಫಿಲ್ಟರ್?
ಇದೆ ಇದೆ ಸರ್, ಕಡಿಮೆ ಆಗುತ್ತೆ.
ಎಷ್ಟು ಎಷ್ಟಿದೆ?
ಈಗ ಈಗ ನಮ್ಗೆ ಒಂದು ಹಂಡ್ರೆಡ್ ಲೀಟ್ರದ್ದು ಎಮ್ ಎಲ್ ಎ ಅವ್ರು ಪ್ರಪೋಸಲ್ ತೊಗೊಂಡಿದ್ದಾರೆ, ಇಪ್ಪತ್ತು ಶಾಲೆಗೆ ಮಾಡ್ಕೊಡ್ತೀನಿ ಅಂತೇಳಿ.
ಒಂದೇನಾ? ಹ್ಮ್ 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 ಹ್ಮ್
ಒಂದು ಎರಡು ಎರಡೂವರೆ ಲಕ್ಷದ್ದು ಒಂದು ಇದು ಫಿಲ್ಟ್ರ್ ವಾಟರ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಸಿಸ್ಟಮ್ ಇಡ್ಸಿರೋದು ಪ್ಯೂರಿಫೈಯರ್.
ಇನ್ನೊಂದು ಹದಿನೈದು ದಿನದಲ್ಲಿ ಶುರು ಮಾಡ್ತೀವಿ ಸರ್.
ಪಾಟ್ ಸಿಗುತ್ತಾ ಇಲ್ಲಿ ಸ್ಪೇಸ್?
ಹಾಂ, ಆದರೆ ಅದೇ ಇಲ್ಲೆಲ್ಲಾದ್ರು ಒಂದು ಕಡೆ ಮಾಡ್ತಾರೆ ಮೇಡಮ್.
ಜಾಗ
ಇದನ್ನು ಅಟ್ಲೀಸ್ಟ್ ಈಗ ತೆರವು ಮಾಡಿ.
ಹಳೇದಾ?
ಹಾಂ, ಅಲ್ಲೇ ಆದ್ರೂ ಮಾತ್ರ ಸರ್.
ಹಾಂ, ಹಳೇದು.
ಇಲ್ಲೊಂದು ರೂಮ್ ಐತೆ ಸರ್ ಚಿಕ್ಕದು. ಹಾಂ, ಇಲ್ಲಿ
ಹಾಂ,
ಅದು ಮಾಡ್ಕೊಂಡು ಮಾಡಿದ್ರೆ.
ಅದೇ ಸರ್.
ಹ್ಞೂ
ಅಲ್ಲಿ ಮೊದಲು ಇತ್ತು ಸರ್.
ಹ್ಞೂ
ರೂಮು ಡೆಮಾಲಿಷ್ ಮಾಡ್ಬೇಕಂತ ಎಲ್ಲ ತೆಗಿತಾರೆ ಸರ್.
ಹ್ಞೂ
ಇಲ್ಲೇ ರೂಮ್ ಇದೆ ಮಾಡಿ, ಅದೇ ರೂಮಲ್ಲಿ ಮಾಡಿದ್ದು. ಈಸಿ ಆಗುತ್ತೆ ಸರ್.
ಇಲ್ಲಿ ಸ್ವಲ್ಪ ರಕ್ಷಣೆನೂ ಇರುತ್ತೆ.
ಹಾಂ, ನಮ್ಗೆ ಯಾಕಂದರೆ ಆ ಕಡೆ
ಹ್ಞೂ,
ಹೌದು,
ಅಂದರೆ.
ಎಲ್ಲರಿಗೂ ಅವೈಲಬಲ್ ಆಗ್ತದೆ,
ಎಲ್ಲ ಹಿಂದೆ ಹೋಗೋದ್ಕಿಂತ
ಹೌದು ಹೌದು ಹೌದು.
ಎಲ್ಲ ಒಂದೇ ಕಡೆಯಿಂದ ಬರುತ್ತೆ.
ಮತ್ತ್ ನೀರ್ ಕುಡಿಯೋದೇ ಒಂದ್ ಕೆಲಸ ಆಗ್ಬಿಡುತ್ತೆ ಅಲ್ಲಿ.
ಹೌದು.
ಹೌದು.